ಕಾಮನ್ ಸೆನ್ಸು ಮಿನಿಮಮ್ ಏನಂತೀರ ನಿಯತ್ತು ಮನುಷ್ಯನ್ ಕಿಲ್ದಿರ ಆಗ್ಬಿಟ್ಟೈತೆ.
ಹಾ ಹಾ.
ಇವಾಗ ಅಲ್ಲಿ ನಾವಿದ್ದಷ್ಟು ದಿನ ನಮ್ಮನ್ನು ನೋಡ್ಕೊಂಡವ್ರೆ, ನಮ್ಗೆ ಊಟ ಕೊಟ್ಟವ್ರೆ, ಆಶ್ರಯ ಕೊಟ್ಟವ್ರೆ. ನಾವು ಹೊರಗಡೆ ಬಂದು ಅದು ಹೆಂಗೆ ಮೇಡಮ್ ಅವ್ರ ಮೇಲೆ ನಾವು ಇಲ್ದಿದ್ದು ಎಲ್ಲ ನಾವು ಈ ಕ್ಯಾಮ್ರಾಸ್ ಐತೆ ನಮ್ಮ ಮಾತು ಕೇಳ್ತಾರೆ ಅಂತ ಅಂದ್ಬಿಟ್ಟು ಇಲ್ದಿದ್ದೆಲ್ಲ ಹೇಳೋದು.
ಹೌದು.
Scripted ಅನ್ನೋದು ಶುದ್ಧ ಸುಳ್ಳು ಮೇಡಮ್. ಅದು ಬಿಗ್ ಬಾಸ್ Scripted ಅನ್ನೋದು ಸುಳ್ಳು.
ಹ್ಮ್ ಹ್ಮ್ ಹ್ಮ್.
ಕೆಲವೊಬ್ಬರಿಗೆ ಅವ್ರು ನೀವು ಹೇಳ್ದಂಗೆ ಏನಂತೀರ ಈ ಫೇವರಿಸಮ್ ಅನ್ನೋದು ಏನಾದರೂ ಇದ್ದರೆ ಅಟ್ಲೀಸ್ಟ್ ಮಾಡಿರ್ತಾರೇನೋ, ಬಟ್ ನನಗಂತೂ ಮಾಡಿಲ್ಲ.
ಹೌದು ಹೌದು. ಹ್ಮ್ ಹ್ಮ್.
ಆಮೇಲೆ ಸುದೀಪ್ ಅಣ್ಣ ಸ್ಟಾರ್ಟಿಂಗ್ ಡೇ ಒನ್ನಿಂದ ಡೇ ಲಾಸ್ಟ್ವರೆಗೂ ಏನು ಗೌರವ ಕೊಟ್ಟರು, ನಾನು ಯಾವತ್ತೂ ಸುದೀಪ್ ಅಣ್ಣನ ಚಿರಋಣಿ.
ಹಾ.
ಆಮೇಲೆ ನೀವು ಹೇಳಿದ್ರಲ್ಲ ಸುದೀಪ್ ಅಣ್ಣ ಇಲ್ಲ ಅಂತ ಅಂದಮೇಲೆ Kannada Bigg Boss 100% flop.
Okay.
Sudeep ಅಣ್ಣಯಿಂದಾನೇ 70% Bigg Boss ಓಡೋದು. ಯಾಕಂತಂದರೆ ಅವ್ರ ಮಾತಿರ್ಬೋದು, ಅವರು ಕಂಟೆಸ್ಟೆಂಟ್ಸ್ನ ನಡೆಸ್ಕೊಳೋ ರೀತಿ ಇರ್ಬೋದು, ಆಮೇಲೆ ಅವರು ಬಿಗ್ ಬಾಸ್ ಮೇಲೆ ಇಟ್ಟಿರ್ತಕ್ಕಂಥ ಗೌರವನು ಭಾಳ ಅಪಾರ ಮೇಡಮ್.
ಹ್ಮ್. ಯಾವ ತರ ಇಂಥ ನಿರ್ಧಾರ ತೆಗೆದ್ರು?
ಯಾರಾದರೂ ಬಿಗ್ ಬಾಸ್ ಬಗ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿದ್ರು ಇಮಿಡಿಯೇಟ್ ರಿಯಾಕ್ಟ್ ಮಾಡೋ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂದರೆ ಅದು ಸುದೀಪ್ ಅಣ್ಣ ಮಾತ್ರನೇ.
ಹೌದು ಹೌದು.
ಯಾರಿಗೋಸ್ಕರನೂ ಕಾಂಪ್ರಮೈಸ್ ಆಗೋ ವ್ಯಕ್ತಿ ಅಂತೂ ಅಲ್ಲ.
ಹ್ಮ್
ಅವ್ರಿಗೆ ಇಷ್ಟ ಇದೆಯಾ ಆ ವ್ಯಕ್ತಿಗೆ, ಯಾರಾದರೂ ಎದುರುಗಡೆ ಇರೋ ವ್ಯಕ್ತಿ ಇಷ್ಟ ಆದ್ರಂದ್ರೆ ಎಷ್ಟು ಬೇಕಾದರೂ ಮಾತಾಡ್ತಾರೆ, ಪ್ರೀತಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಇಷ್ಟ ಇಲ್ಲ ಅಂತಂದ್ರೆ ವಿತಿನ್ ಸೆಕೆಂಡ್ ಮೇಡಮ್ ಅಲ್ಲಿಂದ ಹೊರಟ್ಬಿಡ್ತಾರೆ.
ಹ್ಮ್. ಮಾಡ್ತಿದ್ದಾರೆ ಅಂತ.
ಇಲ್ಲ ಇಲ್ಲ, ಅವಮಾನ ಅನ್ನೋ ಪದ ದೊಡ್ಡದಾಗುತ್ತೆ.
ಹ್ಮ್
ಯಾಕಂತಂದ್ರೆ ಅಂಥ ಪದಗಳ ಬಳಕೆ ಕೂಡ ನಾವು ಮಾಡೋಕ್ಕಾಗಲ್ಲ ಅವ್ರ ಹತ್ರ.
ಹ್ಮ್ ಹ್ಮ್
ಅವ್ರು ಆ ಥರ ಸೂಚನೆ ಏನಾದರೂ ಇದ್ರೆ ಅವ್ರು ವಿತಿನ್ ಸೆಕೆಂಡ್ ಕ್ವಿಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂಥದ್ರಲ್ಲಿ ಕಾಂಪ್ರಮೈಸ್ ಅಂತೂ ಸುದೀಪ್ ಅಣ್ಣ ಆಗೋದೇ ಇಲ್ಲ. ಅದಕ್ಕೆ ಸಾಕ್ಷಿ ನಾನೇ. ಯಾಕಂತಂದ್ರೆ ನಾನು ಡೈರೆಕ್ಟಾಗಿ ನೋಡಿದ್ದೀನಿ ಅವ್ರನ್ನ, ಅವ್ರ ವ್ಯಕ್ತಿತ್ವ ಏನಂತ ಕೂಡ ನನಗೆ ಗೊತ್ತು.
ಹ್ಮ್ ಹ್ಮ್.
ಆ ರೀತಿ ಎಲ್ಲ ಇನ್ನೊಬ್ರಿಗೋಸ್ಕರ ಇಲ್ಲ ದುಡ್ಡುಗೋಸ್ಕರ ಕಾಂಪ್ರಮೈಸ್ ಆಗಿರ್ಬೇಕನ್ನೋ ವ್ಯಕ್ತಿ ಅಲ್ಲ ಸುದೀಪ್ ಅಣ್ಣ.
ಓಕೆ ಓಕೆ.
ಅದು ಸುಳ್ಳು.
ಹಾ.
ಅವಮಾನ ಇನ್ನೊಂದು ಅವೆಲ್ಲ ಅದು ಸೆಕೆಂಡಲ್ಲಿ ಕೂಡ ಅವ್ರು ಇರಲ್ಲ ಅಲ್ಲಿ.
ಹ್ಮ್
ನೀವು ಹೇಳ್ದಂಗೆ ಏನಾದರೂ ಅಸಮಾಧಾನ ಇರ್ಬೋದು, ಅಂದರೆ ಶೋ ಕಂಟೆಸ್ಟೆನ್ಸ್ ಇರ್ಬೋದು, ಎಕ್ಸ್ಪೆಕ್ಟೇಷನ್ ಏನಾದರೂ ಇದ್ದು ಅದೇನಾದರೂ ಇದಾಗಿರ್ಬೋದು ಬಿಟ್ಟರೆ, ಅದೇ ಇರ್ಬೋದು ಬಿಟ್ಟರೆ ಬೇರೆ ಥರ ಏನು ನಡೆಯೋಕ್ಕೆ ಸಾಧ್ಯ ಇಲ್ಲ ಮೇಡಮ್.
ಹ್ಮ್ ಹ್ಮ್. ರೀಚ್ ಆಗಿಲ್ಲ ಅಂತ. ಹಾ. ಹ್ಮ್. ಓಕೆ.
ಯಾಕಂತಂದರೆ ಅವರು ಅವರ ಕಷ್ಟದಿಂದ ಬೆಳೆದು ಇವತ್ತು ಅವ್ರದ್ದೇ ಒಂದು ದೊಡ್ಡ ಎಮ್ಮಾರ ಆಲದ ಮರ ಆಗಿ ನಿಂತಿದ್ದಾರೆ.
ಹ್ಮ್
ಅವರ ಆಶ್ರಯದಲ್ಲೇ ಸುಮಾರು ಜನ ಬದುಕ್ತಾ ಇದ್ದಾರೆ.
ಹ್ಮ್ ಹ್ಮ್.
ಅವ್ರು ಹೋಗಿ ಏನಕ್ಕೋಸ್ಕರನೋ ಕಾಂಪ್ರಮೈಸ್ ಆಗಬೇಕನ್ನೋ ಅವಶ್ಯಕತೆನೂ ಇಲ್ಲ, ಅವ್ರಿಗೆ ಇದು ಇಲ್ಲ.